ಕಾರಿನಲ್ಲಿ ಅನುಮಾನಾಸ್ಪದವಾಗಿ ಮಹಿಳೆ ಶವ ಸಾಗಾಟವನ್ನ ಮಾಡಿದ್ದು ಕೊಡಗಿನ ಮಾಲ್ದಾರೆ ಲಿಂಗಾಪುರ ಚೆಕ್ ಪೋಸ್ಟ್ನಲ್ಲಿ ಕಾರು ಪತ್ತೆಯಾಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ತಪಾಸಣೆ ಮಾಡುವ ಸಂದರ್ಭದಲ್ಲಿ ಕಾರಿನಲ್ಲಿ ಶವ ಪತ್ತೆಯಾಗಿದೆ. ಕಾರಿನಲ್ಲಿ ಅನುಮಾನಾಸ್ಪದವಾಗಿ ಮಹಿಳೆಯ ಶವವನ್ನ ಸಾಗಾಟ ಮಾಡ್ತಾ ಇದ್ರು. ಕೊಡಗಿನ ಮಾಲ್ದಾರೆ ಲಿಂಗಾಪುರ ಚೆಕ್ ಪೋಸ್ಟ್ ಅಲ್ಲಿ ಕಾರಿನಲ್ಲಿ ಮಹಿಳೆಯ ಶವ ಪತ್ತೆಯಾಗಿದೆ. ಹರಿಯಾಣ ಮೂಲದ ನಾನ್ಕಿ ದೇವಿ 45 ವರ್ಷದ ಮಹಿಳೆ ಮೃತಪಟ್ಟಿರೋದು. ಆ ಕಾರಲ್ಲಿದ್ದಂತಹ ಮೂವರನ್ನು ಕೂಡ ಇದೀಗ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಆದರೆ ಕುತೂಹಲಕ್ಕೆ ಕಾರಣ ಆಗಿದೆ, ಏನ್ ಕತೆ ಇದು ಅಂತ ಹೇಳಿ ಮಹಿಳೆಯ ಶವ ಸಾಗಾಟಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಹೆಚ್ಚಿನ ತನಿಖೆ ಮಾಡ್ತಾ ಇದ್ದಾರೆ. ಸಿದ್ದಾಪುರ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸ್ತಾ ಇದ್ದು ಕಾರಿನಲ್ಲಿ ಮಹಿಳೆಯ ಶವವನ್ನ ಸಾಗಾಟ ಮಾಡ್ತಾ ಇದ್ರು. ಅದರಲ್ಲಿ ಕಾರಲ್ಲಿ ಮತ್ತೆ ಮೂವರು ಇದ್ರು, ಅವರನ್ನ ಕೂಡ ಈಗ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಮಾಲ್ದಾರೆ ಲಿಂಗಾಪುರ ಚೆಕ್ ಪೋಸ್ಟ್ ಬಳಿ ಅರಣ್ಯ ಅಧಿಕಾರಿಗಳು ಕಾರನ್ನ ಒಂದ್ ರೀತಿಯಲ್ಲಿ ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಬಾಗಲಕೋಟೆಯ ತುಳಸಿಗೇರಿಯಲ್ಲಿ ಅಮಾನವೀಯ ಘಟನೆ ನಡೆದಿದೆ. ಮಾಲೀಕನ ಪತ್ನಿಯ ಜೊತೆಗೆ ಸಲುಗೆಯಿಂದ ಮಾತನಾಡಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ. ಪತ್ನಿ ಹಾಗೂ ಚಾಲಕನ ಮೇಲೆ ದೊಣ್ಣೆಯಿಂದ ಪತಿ ಹಲ್ಲೆಯನ್ನ ಮಾಡಿದ್ದಾನೆ. ಬಾಗಲಕೋಟೆಯ ತುಳಸಿಗೇರಿಯಲ್ಲಿ ಈ ಒಂದು ಅಮಾನವೀಯ ಘಟನೆ ನಡೆದಿರೋದು. ಮಾಲೀಕನ ಪತ್ನಿಯ ಜೊತೆಗೆ ಸಲುಗೆಯಿಂದ ಮಾತಾಡಿದ್ದಕ್ಕೆ ಹಲ್ಲೆಯನ್ನ ಮಾಡಿದ್ದಾನೆ. ಇದೀಗ ಕಿಡ್ನಾಪ್ ಮಾಡಿ ಗುಡ್ಡಕ್ಕೆ ಕರೆದೊಯ್ದು ದೊಣ್ಣೆಯಿಂದ ಹಲ್ಲೆ ಮಾಡಿದ್ದು, ಚಾಲಕನ ಕೈ ಕಟ್ಟಿ ಕೋಲಿನಿಂದ ಪಾದ ಬೆನ್ನಿಗೆ ಹಲ್ಲೆ ಮಾಡಲಾಗಿದೆ. 25 ವರ್ಷದ ಪ್ರಕಾಶ್ ಹೊಸಮನಿ ಹಲ್ಲೆಗೆ ಒಳಗಾದ ಚಾಲಕನಾಗಿದ್ದಾನೆ. ಪ್ರಕಾಶ್ ಜೊತೆಗೆ ಸಲುಗೆಯಿಂದ ಇದ್ದ ಪತ್ನಿ ಮೇಲೂ ಹಲ್ಲೆಯನ್ನ ಮಾಡಲಾಗಿದೆ. ಯಂಕಪ್ಪ ಚೂರಿ ಅನ್ನುವಾತ ಕಿಡ್ನಾಪ್ ಮಾಡಿ ಈ ಕೃತ್ಯವನ್ನ ಎಸಗಿರೋದು. ಯಂಕಪ್ಪ ಚೂರಿಯ ಗೂಡ್ಸ್ ವಾಹನವನ್ನ ಈ ಪ್ರಕಾಶ್ ಓಡಿಸ್ತಾ ಇದ್ದಂತೆ. ಯಂಕಪ್ಪ ಚೂರಿ ಪತ್ನಿ ಜೊತೆಗೆ ಸಲುಗೆಯಿಂದ ಈ ಪ್ರಕಾಶ್ ಇದ್ದ. ಆ ಕಾರಣಕ್ಕಾಗಿ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದಾನೆ ಯಂಕಪ್ಪ ಚೂರಿ. ಇದು ಅಕ್ಟೋಬರ್ 3ರಂದು ನಡೆದಿರುವಂತಹ ಘಟನೆಯ ವಿಡಿಯೋ ಇದು ಇದೀಗ ವೈರಲ್ ಆಗಿದೆ. ಯಂಕಪ್ಪ ಚೂರಿ, ಪರಸಪ್ಪ ಮಾದರ, ತುಳಸಪ್ಪ ಚೂರಿ, ಸಂಗಮೇಶ್ ಗೌಡರ್ ಸೇರಿ 10 ಜನ ಹಲ್ಲೆಯನ್ನ ಮಾಡಿದ್ದಾರೆ. ಬಾಗಲಕೋಟೆಯ ನವನಗರ ಠಾಣೆಯಲ್ಲಿ ಅಕ್ಟೋಬರ್ 31ರಂದು ಎಫ್ಐಆರ್ ದಾಖಲಾಗಿದೆ.
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ಏನ್ ಘಟನೆ ನಡೆದಿದೆ ಅದರ ವಿಚಾರವಾಗಿ ನಾವು ನವನಗರ್ ಪೊಲೀಸ್ ಸ್ಟೇಷನ್, ನಮ್ದು ಬಾಗಲಕೋಟೆ ಸಬ್ ಡಿವಿಷನ್ ಅಲ್ಲಿ ನವನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕ್ರೈಮ್ ನಂಬರ್ 180/2025 ಅಲ್ಲಿ 31st ಹೋದ ತಿಂಗಳು 31 ಅಕ್ಟೋಬರ್ಗೆ ಈಗಾಗಲೇ ಕೇಸ್ ದಾಖಲಾಗಿದೆ. ಅದು ಅಟ್ರಾಸಿಟಿ ಕೇಸ್ ಇದೆ. ಅದರಲ್ಲಿ ಕೇಸ್ ಡಿಟೇಲ್ ಈಗ ಅಟ್ರಾಸಿಟಿ ಕೇಸ್ ಇದ್ದಾಗ ಈಗಾಗಲೇ ಆ ಕೇಸ್ DCRE police ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಅವರು ಇದರಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ನಮ್ದು ಇರೋ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಮನ್ಕಡೆ ವಿದ್ಯಾಗಿರಿ ಮಿಲ್ಕ್ ಡೈರಿ ಹತ್ತಿರ ವಿಕ್ಟಿಮ್ಗೆ ಕಿಡ್ನಾಪ್ 10 to 12 members ವಿಕ್ಟಿಮ್ಗೆ ಕಿಡ್ನಾಪ್ ಮಾಡಿ ತುಳಸಿಗೆರೆ ಗುಡ್ಡ ಹತ್ತಿರ ಹೋಗಿ ಅಲ್ಲಿ ಹೊಡೆದಿದ್ದಾರೆ. ಆ ಹೊಡೆಯುವಾಗ ಏನ್ ವಿಡಿಯೋ ಇದೆ ಅದೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದರ ವಿಚಾರವಾಗಿ ಆಲ್ರೆಡಿ ಕೇಸ್ ಆಗಿದೆ. DCRE unit ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಫರ್ದರ್ ಡೀಟೇಲ್ಸ್ ಆ ಯೂನಿಟ್ ಕಡೆಯಿಂದಾನೇ ತಾವು ತಗೋ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ.